ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲಲ್ಲಿ ಮಗದೊಮ್ಮೆ ನಿಮ್ಮನ್ನು ಸ್ವಾಗತಿಸುತ್ತಿದ್ದೇನೆ. ನಾನು ಇವತ್ತು ಶುಂಠಿ ಅಂದರೆ ginger ಈ ಕೃಷಿಯ ಉತ್ಪನ್ನದ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಇದೊಂದು ಹೆಚ್ಚು ಲಾಭ ಗಳಿಸಬಹುದಾದ ಬೆಳೆಯಾಗಿದ್ದು, ಇದನ್ನು ಬೆಳೆಸಬೇಕಾದರೆ ಹೆಚ್ಚು ಫಲವತ್ತಾದ ನೀರು ಬಸಿದು ಹೋಗುವ ಕಪ್ಪು ಅಥವಾ ಕೆಂಪು ಮಣ್ಣು ತುಂಬಾನೇ ಯೋಗ್ಯವಾಗಿರುತ್ತದೆ. ಈ ಬೆಳೆಯಲ್ಲಿ ಗಿಡಗಳು ಅಪಾರ ಪ್ರಮಾಣದ ಪೋಷಕಾಂಶಗಳನ್ನು ಮಣ್ಣಿನಿಂದ ಹೀರಿಕೊಳ್ಳುವುದರಿಂದ ನಿರಂತರವಾಗಿ ಹೆಚ್ಚು ವರ್ಷಗಳ ಕಾಲ ಒಂದೇ ಜಾಗದಲ್ಲಿ ಬೆಳೆ ಬೆಳೆಸುವಂತಿಲ್ಲ. ಒಂದು ವೇಳೆ ಎರಡನೇ ವರ್ಷ ಇದೇ ಬೆಳೆಯನ್ನು ಮಾಡುವುದಾದರೆ ಅತಾರ ಅಪಾರ ಪ್ರಮಾಣದ ಸಾವಯವ ಗೊಬ್ಬರವನ್ನು ಉಪಯೋಗಿಸಿ ಮಣ್ಣನ್ನು ರೀಚಾರ್ಜ್ ಮಾಡಿಕೊಳ್ಬೇಕಾಗ್ತದೆ. ಆದರೆ ಮೊದಲನೇ ವರ್ಷ ಬೆಳೆಯಲ್ಲಿ ಫಂಗಲ್ ರೋಗ ಅಂದರೆ ಫಂಗಲ್ ಡಿಸೀಸ್ ಕಂಡು ಬಂದಲ್ಲಿ ಯಾವುದೇ ಕಾರಣಕ್ಕೂ ಆ ಜಾಗದಲ್ಲಿ ಮರುವರ್ಷ ಈ ಶುಂಠಿಯ ವ್ಯವಸಾಯವನ್ನು ಮಾಡಲೇಬಾರದು. ತಳಿಗಳ ಬಗ್ಗೆ ಹೇಳಬೇಕಾದ್ರೆ ಮುಖ್ಯವಾಗಿ ಹಿಮಗಿರಿ, ಸುರುಜಿ, ವರದ, ಹಿಮಾಚಲ್ ಮರನ್ ಇವು ಪ್ರಮುಖವಾಗಿರುತ್ತವೆ. ತಳಿ ಯಾವುದಾದರೂ ಬೀಜದ ಆಯ್ಕೆ ಮಾಡುವಾಗ ಬೀಜಗಳಲ್ಲಿ ಫಂಗಲ್ ಡಿಸೀಸ್ ಇಲ್ಲವೇ ಇಲ್ಲವೆಂದು ಖಾತ್ರಿಪಡಿಸಿಕೊಳ್ಬೇಕಂತ ಬೇಕಾಗ್ತದೆ. ಏಕೆಂದರೆ ಈ ಬೆಳೆಯಲ್ಲಿ ಮುಖ್ಯ ಸಮಸ್ಯೆಯೇ ಫಂಗಲ್ ಸಮಸ್ಯೆ. ಈ ಬೆಳೆಯಲ್ಲಿ ಮುಖ್ಯವಾಗಿ ಮಾರ್ಚ್ ತಿಂಗಳ ಕೊನೆಯಲ್ಲಿ ಬೀಜ ಬಿತ್ತನೆ ಮಾಡುವಂತೆ ನೋಡಿಕೊಳ್ಬೇಕು. ಅದರ ಮೊದಲೇ ಭೂಮಿಯನ್ನು ಎರಡು ಮೂರು ಸಲ ಉಳುಮೆ ಮಾಡಿ ಹದ ಮಾಡಿಕೊಳ್ಬೇಕು ಮತ್ತು ಒಳ್ಳೆಯ ಪ್ರಮಾಣದ ಸಾವಯವ ಗೊಬ್ಬರವನ್ನು ಮಣ್ಣಿಗೆ ಸೇರಿಸಿಕೊಳ್ಬೇಕು. ನಂತರ ಮೂರರಿಂದ ಮೂರುವರೆ ಅಡಿ ಅಗಲದ ಒಂದು ಅಡಿ ಒಂದು ಅಡಿ ಎತ್ತರದ ಮಡಿಯನ್ನು ತಯಾರಿಸಿಕೊಳ್ಬೇಕು. ಯಾವುದೇ ಕಾರಣಕ್ಕೂ ಮಡಿಗಳ ಉದ್ದವನ್ನು ಮೂವತ್ತು ಮೀಟರ್ಗಿಂತ ಹೆಚ್ಚು ಇಡಬಾರದು. ಮಡಿಗಳ ತಯಾರಿಸಿದ ನಂತರ ನಿಮ್ಮಲ್ಲಿ ತರಗೆಲೆಗಳ ಲಭ್ಯತೆ ಇದ್ದಲ್ಲಿ ಮಡಿಗಳ ಮೇಲೆ ಹರಡಿಸಿ ಸುಟ್ಟು ಬಿಡಬೇಕು ಮತ್ತು ಸಾಧ್ಯವಿದ್ದರೆ ಸ್ವಲ್ಪ ಪ್ರಮಾಣದ ಸುಣ್ಣವನ್ನು ಕೂಡ ಸಿಂಪಡಿಸಿಕೊಳ್ಬೇಕು. ಇದೊಂದು ದೀರ್ಘಾವಧಿ ಹಿಡಿಯುವ ಬೆಳೆ. ಅಂದರೆ ನಾಟಿ ಮಾಡಿದ ನಂತರ ಕೊಯ್ಲಿಗೆ ಸಾಧಾರಣ ಇನ್ನೂರ ಐವತ್ತರಿಂದ ಇನ್ನೂರ ಅರವತ್ತು ದಿನಗಳ ಗಳವರೆಗೆ ತಗೊಳ್ತದೆ. ಮಳೆಗಾಲದಲ್ಲಿ ಮಡಿಗಳ ಮಧ್ಯೆ ನೀರು ಸಂಗ್ರಹವಾಗದಂತೆ ನೋಡಿಕೊಳ್ಬೇಕು. ಇದೊಂದು ಶುಂಠಿ ಬೆಳೆಯ ಬಗೆಗಿನ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ಒದಗಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಾಗುವುದು. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾಹಿತಿ ಉಪಯುಕ್ತವೆನಿಸಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you, thank you very much.